K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ದಿನಾಂಕ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಸಹಾಯಕ ಕೃಷಿ ನಿರ್ದೇಶಕರ ಇಲಾಖೆಯಲ್ಲಿ ಇರತಕ್ಕಂತಹ ನಿರ್ದೇಶಕರ ಬಳಿ ರೈತರು ಮತ್ತು ರೈತಪರ ಮತ್ತು ದಲಿತ ಪರ ಸಂಘಟನೆಗಳ ಮುಖಂಡರು ಯಾವ ರೀತಿಯಾದಂತಹ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಅದಕ್ಕೆ ಕೃಷಿ ಉಪ ನಿರ್ದೇಶಕರು ಯಾವ ರೀತಿಯಾದಂತಹ ಉತ್ತರವನ್ನು ಕೊಟ್ಟಿದ್ದಾರೆ ಮತ್ತು ಇದೇ ಸಂದರ್ಭದಲ್ಲಿ ತಾಲೂಕಿನ ವಕೀಲರ ಆಗಿರ್ತಕ್ಕಂತಹ ಮುನುಸ್ವಾಮಿಯವರು ರೈತರ ಪರ ಏನು ಮಾತನಾಡಿದ್ದಾರೆ ಎಂಬುದನ್ನು ಸಂಪೂರ್ಣವಾದ ಮಾಹಿತಿ ಈ ನಮ್ಮ ಚಾನೆಲ್ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಸಿರುಗುಪ್ಪ ತಾಲೂಕಿನ ನಾಗರಿಕ ಬಂಧುಗಳೇ, K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ. ಸರ್, ಈಗಾಗಲೇ ನಾವು ಕೃಷಿ ಇಲಾಖೆ ಅಧಿಕಾರಿ ಹತ್ರ ನೀವು ಹೋಗ್ಬಿಟ್ಟು ಕೆಲವು ರೈಟಿಂಗ್ನಲ್ಲಿ ಕೊಡುವಂತ ಅಂತ ಕೇಳಿದಾಗ ನೀವು ರೈಟಿಂಗ್ನಲ್ಲಿ ಲೆಟರ್ಗಳನ್ನು ಕೊಟ್ಟು ಬಂದಿದ್ದೀರಿ.
ಹೌದು
ಈಗ ಒಟ್ಟಾರೆಯಾಗಿ ಈಗ ಅವ್ರು ಹೇಳಿದಂಥ ಮಾತುಗಳನ್ನು ಕೇಳಿದರೆ ನಿಮ್ಗೆ ಏನು ಅನಿಸ್ತಾ ಇದೆ? ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಜನಗಳಿಗೆ?
ಸರ್, ನಾನು ಇಡೀ ಸಿರುಗುಪ್ಪ ತಾಲೂಕಲ್ಲದೆ, ನನ್ನ ಹೆಸರು ಮುನಿಸ್ವಾಮಿ ಅಂತ, ನಾನು ಅಡ್ವೊಕೇಟ್. ನಾನು ಸಿರುಗುಪ್ಪ ತಾಲೂಕು ಸಿರುಗುಪ್ಪ ತಾಲೂಕು ಅಲ್ಲದೆ ಇಡೀ ಕರ್ನಾಟಕದ ರೈತರಿಗೆ ಆಗುವಂಥ ಮೋಸ, ಕೃಷಿ ಇಲಾಖೆ ಮಾಡುವಂಥ ಭ್ರಷ್ಟಾಚಾರಗಳ ಬಗ್ಗೆ ನಿಮ್ಗೆ ಒಂದೆರಡು ವಾಕ್ಯದಲ್ಲಿ ನಾನು ತಿಳಿಸ್ತೇನೆ ನೋಡಿ ಸರ್. ಇವತ್ತು ರೈತರನ್ನ ಇಡೀ ಕೃಷಿ ಇಲಾಖೆ ಎಷ್ಟರ ಮಟ್ಟಿಗೆ ಯಾಮಾರಿಸುತ್ತೆ ಅಂತ ಹೇಳಿದ್ರೆ, ಕೃಷಿ ಬೀಜಗಳನ್ನ ವಿತರಣೆ ಮಾಡ್ತಾರೆ, ಆದ್ರೆ ಸರಿಯಾದ ಸಮಯಕ್ಕೆ ಮಾಡಲ್ಲ. ಇವತ್ತು ಮುಂಗಾರು ಸ್ಟಾರ್ಟ್ ಆಗಿ ಆಲ್ರೆಡಿ ಇಪ್ಪತ್ತೈದರಿಂದ ಇಪ್ಪತ್ತೈದು ದಿನಗಳೇ ಕಳೀತು ಆಲ್ರೆಡಿ. ಇವತ್ತಿಗೂ ಬೀಜ ಬಂದಿಲ್ಲ. ಈಗ ನಿನ್ನೆ ಅಥವಾ ಎರಡು ದಿವಸ ಆಗಿದೆ ಬೀಜ ಬಂದು. ಒಂದನೇದು. ಎರಡನೇ ಪಾಯಿಂಟು, ಬೀಜ ಕೊಡ್ತಾರೆ, ಬಿಲ್ ಕೊಡೋದಿಲ್ಲ. ಅವರು ತಗೊಂಡಿರ್ತಕ್ಕಂಥ ಬಿಲ್ಲನ್ನ ಯಾವ ಅಕೌಂಟಿಗೆ ಹಾಕ್ತಾರೆ? ಹಾಗಾದ್ರೆ ಸರ್ಕಾರದ ಅಕೌಂಟಿಗೆ ತುಂಬ್ತಾರಂತಕ್ಕಂಥ ಗ್ಯಾರಂಟಿ ಏನು? ಇವರು ಇದ್ರ ಉದ್ದೇಶ ಇಷ್ಟೇ, ಅದನ್ನ ಸರ್ಕಾರಕ್ಕೆ ಮೋಸ ಮಾಡ್ತಕ್ಕಂಥ ಒಂದು ಸಿಚುವೇಶನ್ ಕೂಡ ಇದು ಕಾಣ್ತಾ ಇದೆ. ಒಂದನೇದು. ಎರಡನೇದು, ತಾಡ್ಪಾಲ್ಗಳಂತ ಬರ್ತವೆ ತಾಡ್ಪಾಲ್ಗಳಂತ ಬರ್ತವೆ ಅವನ್ನು ಕೂಡ ಸರ್ಕಾರ ನಿಗದಿ ಮಾಡಿರ್ತಕ್ಕಂಥ ರೇಟ್ಗಳನ್ನ ನೀವು ಇಲ್ಲೇ ಗಮನಿಸ್ಬೋದು. ಇಡೀ ಆಫೀಸ್ ಇದೆ, ಯಾವ ಒಂದು ನೋಟಿಫಿಕೇಶನ್ ಅಲ್ಲಿ ಕೂಡ ರೇಟ್ ಹಾಕಿಲ್ಲ, ಏನು ಬಂದಿದೆ ಅಂತ ಸ್ಟಾಕ್ ಲಿಸ್ಟ್ ಹಾಕಿಲ್ಲ. ಇವಾಗ ಇಲ್ಲಿ ಇಲ್ಲೇ ಹಾಕಿಲ್ಲ ಅಂತಂದ್ರೆ ಆರ್ ಎಸ್ ಕೆ ಕೇಂದ್ರಗಳಲ್ಲಿ ಹಾಕ್ಲಿಕ್ಕೆ ಹೇಗೆ ಸಾಧ್ಯ? ಎಲ್ಲರೂ ಕೂಡ ಇವರು ಬಿ ಎಸ್ ಸಿ ಅಗ್ರಿ ಹ್ಯಾಂಡ್ಸ್. ಇವರು ಇವ್ರು ಯಾರು ಕೂಡ ಪ್ರಮೋಷನ್ ಮೇಲೆ ಬಂದಿರತಕ್ಕಂಥವ್ರಲ್ಲ, ಇವರು ಬಹಳ ಟೆಕ್ನಿಕಲ್ ಹ್ಯಾಂಡ್ಸು. ಇವರೇ ಇಷ್ಟರ ಮಟ್ಟಿಗೆ ರೈತರಿಗೆ ಮಾಹಿತಿಯನ್ನು ಕೊಡ್ತಕ್ಕಂಥದ್ರಲ್ಲಿ ಇಷ್ಟು ಜನರಿಗೆ ದಿಕ್ ತಪ್ಪಿಸ್ತಾ ಇದ್ದಾರೆ ಅಂತಂದ್ರೆ ರೈತರಿಗೆ ಮನವರಿಕೆ ಆಗೋದು ಯಾವಾಗ, ಅವರಿಗೆ ಬಂದಿದೆ ಅಂತ ಗೊತ್ತಾಗೋದು ಯಾವಾಗ? ಮತ್ತೊಂದು, ನಿಮಗೆ ನಾನು ಹೆಸರು ಅವರ ಸಾಕ್ಷಿ ಸಮೇತ ಕೊಡ್ತೀನಿ. ಮೂರು ಮೂರು ವರ್ಷಗಳಾಗಿದೆ ಎಸ್ ಸಿ ಎಸ್ ಟಿಗಳಲ್ಲಿ ಒಂದ ಗನ್ ಪಂಪ್ ಅನ್ನು ಪಡ್ಕೊಳ್ಳಿಕ್ಕೆ.
ಇವತ್ತಿಗೂ ಗ್ರಾಂಟ್ ಇಲ್ಲ, ಗ್ರಾಂಟ್ ಬಂದಿಲ್ಲ ಅಂತಾರೆ. ಹಾಗಾದ್ರೆ ಗ್ರಾಂಟ್ ಎಲ್ಲಿಗೆ ಹೋಯ್ತು, ಯಾಕೆ ಬಂದಿಲ್ಲ? ಆದ್ರೆ ಲ್ಯಾಂಡ್ ಲಾರ್ಡ್ಸ್ ಅಂತ ಕರ್ತಕ್ಕಂಥವ್ರು ತಮ್ಮನೆಯಲ್ಲೇ ಕೂತ್ಕೊಂಡು ಗನ್ ಪಂಪ್ ಪಂಪು ಸ್ಪ್ರೇಯರ್ ಬೇಕಾ, ಪವರ್ ಟಿಲ್ಲರ್ ಬೇಕಾ, ಟ್ರ್ಯಾಕ್ಟರ್ ಬೇಕಾ, ವೀಲ್ಸ್ ಬೇಕಾ, ಎಲ್ಲವನ್ನು ಕೂಡ ಕುಂತ್ಕೊಂಡಲ್ಲೇ ತಗೊಳ್ತಾರೆ. ಬ್ಲಾಕ್ ಮಾರ್ಕೆಟ್ ಮಾಡ್ತಾ ಇದ್ದಾರೆ, ಬ್ಲಾಕ್ ದಂಧೆ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತಿಗೂ ಕೂಡ ಹಳ್ಳಿ ಹಳ್ಳಿಗಳಲ್ಲಿ, ಹೋಬಳಿ ಹೋಬಳಿಗಳಲ್ಲಿ, ತಾಲೂಕಿನ ಪ್ರತಿಯೊಂದು ಅಂಗಡಿಗಳಲ್ಲಿ ಕೂಡ ಕೃಷಿ ಬಿತ್ತನೆ ಬೀಜಗಳನ್ನು ಮಾರಾಡ್ತಾ ಇದ್ದಾರೆ ಇಲ್ಲಿಗಲ್ ಆಗಿ. ಅಧಿಕಾರಿ ಇವತ್ತಿನ ಅಧಿಕಾರಿ ಇವತ್ತು ಕೇಳಿದಿವಿ, ನೀವು ನಮಗೆ ಅರ್ಜಿ ಕೊಡ್ರಿ, ನಾವು ನಿಮಗೆ ಹೋಗಿ ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿವರೆಗೆ ಏನು ಕಡಲೆಪುರಿ ತಿನ್ನಕ್ ಕುಂತಾರ ಇವರು? ಸಿರುಗುಪ್ಪ ತಾಲೂಕಲ್ಲಿ ಕಡಲೆಪುರಿ ತಿನ್ನಕ್ ಕುಂತಾರ ಇವರು? ಇವ್ರ ಕೆಲಸ ಏನು? ಇವ್ರು ಏನ್ ಮಾಡ್ಬೇಕು? ಇವರು ಯಾಕೆ ಮಾಡ್ಲಿಲ್ಲ? ಯಾಕೆ ರೈತರಿಗೆ ತಿಳಿಸ್ಲಿಲ್ಲ? ಎಷ್ಟು ಸ್ಟಾಕ್ ಬಂದಿದೆ ಅಂತ ರೈತರು ಯಾಕೆ ಕೇಳಲಿಲ್ಲ? ಏನೇನು ಬೀಜ ಬಂದಿದೆ ಅಂತ ಯಾಕೆ ಕೇಳಲಿಲ್ಲ? ಇದರೆಲ್ಲ ಹುನ್ನಾರ ಗೊತ್ತಾಗ್ತಾ ಇದೆ. ರೈತರಿಗೆ ಸರಿಯಾದ ರೀತಿಯಲ್ಲಿ ಯಾವುದನ್ನು ಕೂಡ ಸಿಗಬಾರ್ದು ಅಂತಕ್ಕಂಥದ್ದು ಇವ್ರ ಉದ್ದೇಶ. ಎಲ್ಲವನ್ನು ಕೂಡ ಸ್ಟಾಕ್ ಹಾಗೆ ಉಳಿಸ್ಕೊಳ್ಬೇಕು, ಅದನ್ನ ಬ್ಲಾಕ್ ಅಲ್ಲಿ ಇವರು ಮಾರ್ಕೊಳ್ಬೇಕಂತಕ್ಕಂಥದ್ದು ಇವರು ಇಚ್ಛೆ ಅನ್ನುವಂಥ ರೀತಿಯಲ್ಲಿ ನಮ್ಗೆ ಕಾಣ್ತಾ ಇದೆ.
ಅಂದ್ರೆ ಇವರು ರೈತರ ಸಣ್ಣ ಪುಟ್ಟ ಸಣ್ಣ ರೈತರು, ಮಧ್ಯಮ ರೈತರಿಗೆ ಸಹಾಯ ಮಾಡೋದಕ್ಕಿಂತ ಭೂಮಾಲೀಕರು ಮತ್ತು ದೊಡ್ಡ ರೈತರಿಗೆ ಸಹಾಯ ಮಾಡ್ತಾರೆ ಅಂತಾರೆ.
ಸತ್ಯ ಸತ್ಯ ಸತ್ಯ, ನೂರಕ್ಕೆ ನೂರಷ್ಟು ಸತ್ಯ. ಇವತ್ತಿಗೆ ಇವರಲ್ಲಿ ನೀವು ಬೇಕಾದ್ರೆ ಹೋಗಿ ಮಾಹಿತಿ ತಗೊಳ್ಳಿ. ಇವರಿಗೆ ಬಡವರು ಎಷ್ಟು ಜನ ಇಲ್ಲಿವರೆಗೆ ಸುಮಾರು ವರ್ಷಗಳಿಂದ ಇಲ್ಲಿವರೆಗೆ ಬಡವರಿಗೆ ನಿಜವಾದ ಎಕರೆ ಎರಡು ಎಕರೆ ಇರತಕ್ಕಂಥ ರೈತರಿಗೆ ಯಾವ ಫಲಾನುಭವಿಗೆ ಸರಿಯಾದ ಕೃಷಿ ಇಲಾಖೆಯಿಂದ ಸವಲತ್ತು ಸಿಕ್ಕಿದೆ ನೀವು ಬೇಕಾದ್ರೆ ನೀವು ಮಾಹಿತಿ ತಗೊಳ್ಳಿ, ಅದನ್ನು ಪರಿಶೀಲನೆ ಮಾಡಿ. ಇಷ್ಟೆಲ್ಲ ಪ್ರತ್ಯಕ್ಷವಾಗಿರ್ತಕ್ಕಂಥ ಶೋಷಣೆ, ಪ್ರತ್ಯಕ್ಷವಾಗಿರ್ತಕ್ಕಂಥ ರೈತರ ಮೇಲೆ ಸಿಗ್ಲಾರ್ತಕ್ಕಂಥ ಅನ್ಯಾಯ ಆಗ್ತಿದ್ರು ಕೂಡ ಇಲ್ಲಿರ್ತಕ್ಕಂಥ ಎಮ್ ಎಲ್ ಎಗಳು ಕೂಡ ಒಂದು ಮಾತನ್ನು ಮಾತಾಡೋದಿಲ್ಲ, ಇಲ್ಲಿರ್ತಕ್ಕಂಥ ತಹಸೀಲ್ದಾರ್ ಕೂಡ ಒಂದು ಮಾತು ಮಾತಾಡೋದಿಲ್ಲ, ಇಲ್ಲಿ ಗೆದ್ದಿರ್ತಕ್ಕಂಥ ಪ್ರಜಾಪ್ರತಿನಿಧಿ ಪ್ರಜಾಪ್ರತಿನಿಧಿಗಳು ಕೂಡ ಮಾತಾಡೋದಿಲ್ಲ, ಸಂಘ ಸಂಸ್ಥೆಯವರು ಕೂಡ ಮಾತಾಡೋದಿಲ್ಲ ರೀ. ಯಾಕೆ ಇಷ್ಟು ಧೋರಣೆ? ಇಲ್ಲಿ ನೋಡಿ, ಇದಕ್ಕೆ ನಿಮ್ಗೆ ಜ್ವಲಂತ ಉದಾಹರಣೆ ಅಂತಂದ್ರೆ ಈ ಒಂದು ಕೃಷಿ ಸಂಜೀವಿನಿ ಅಂತಕ್ಕಂಥ ಒಂದು ವೆಹಿಕಲ್ ಅನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಈ ವೆಹಿಕಲ್ ಸುಮಾರು ಎಷ್ಟು ಮಟ್ಟಿಗೆ ಅಂದ್ರೆ ಬಹುಶಃ ಒಂದು ಹತ್ತು ಲಕ್ಷದಿಂದ ಹನ್ನೊಂದು ಲಕ್ಷ ಇರ್ಬೋದು ವೆಹಿಕಲ್ ಇದು, ಲಕ್ಷಾಂತರ ರೂಪಾಯಿ ವೆಹಿಕಲ್ ಇದೆ. ಸೊ ಈ ವೆಹಿಕಲ್ ಅನ್ನ ಸಿರುಗುಪ್ಪ ತಾಲೂಕಲ್ಲಿ ತೊಂಬತ್ತು ಹಳ್ಳಿಗಳಿವೆ. ಯಾವ ಹಳ್ಳಿಗಳಿಗೆ ಹೋಗಿ ಕೃಷಿ ಬಗ್ಗೆ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ? ಇದಕ್ಕೊಬ್ಬ ಟೆಕ್ನಿಕಲ್ ಹ್ಯಾಂಡ್ ಅನ್ನು ಕರೆಸಿದಾರಾ? ಇದಕ್ಕೇನಾದ್ರೂ ಒಂದು ಮಣ್ಣು ಪರೀಕ್ಷೆ ಮಾಡೋದ್ರ ಬಗ್ಗೆ ಏನಾದ್ರು ಆ ವ್ಯವಸ್ಥೆಯನ್ನು ಮಾಡಿದಾರಾ? ಕೃಷಿ ಬೆಳೆಗಳ ಬಗ್ಗೆ ಏನಾದ್ರು ಮಾಡಿದಾರಾ? ಆದ್ರೆ ಫೋಟೋದಲ್ಲಿ ಮಾಡ್ತಾರಾ, ಎಮ್ ಎಲ್ ಅವ್ರನ್ನ ಕರೆಸ್ತಾರ? ಭೀಮಾ ಫಸಲ್ ಯೋಜನೆಗೆ ನಾವು ಈ ತರ ಚಾಲನೆ ಕೊಟ್ಟಿದೀವಿ, ಈ ತರ ಹಿಂಗ್ ಮಾಡಿದೀವಿ ಅಂತೇಳಿ ಅದನ್ನ ಮಾತ್ರ ಫೋಟೋ ಶೂಟ್ ಮಾಡ್ತಾರ. ಅದಕ್ಕೆ ಎಮ್ ಎಲ್ ಅವ್ರು ಬಂದು ನಿಂತ್ಕೊಳ್ತಾರೆ, ತಹಸೀಲ್ದಾರ್ ಬಂದು ನಿಂತ್ಕೊಳ್ತಾರೆ, ಎ ಡಿ ಅವ್ರು ಬರ್ತಾರೆ, ಆರ್ ಎಸ್ ಕೆ ಎ ಒಗಳು ಬರ್ತಾರೆ. ಒಂದ್ ನಾಲ್ಕು ಜನ ಯಾರೋ ಅಲ್ಲಿ ತಿರುಗಾಡ್ತಕ್ಕಂಥ ರೈತರು ಕರ್ಕೊಂಡ್ ಬಂದು ನಿಲ್ಲಿಸ್ತಾರೆ, ಅದಕ್ಕೆ ಚಾಲನೆ ಕೊಟ್ಟು ಹೋಗ್ಬಿಡ್ತಾರೆ, ಮುಗೀತು ಅಷ್ಟೇ. ಸ್ವಾಮಿ, ಇವತ್ತಿಗೂ ಕೂಡ ಸಿರುಗುಪ್ಪ ತಾಲೂಕಲ್ಲಿ ಜೋಳ, ಸಜ್ಜೆ, ರಾಗಿ, ನವಣೆ, ಹತ್ತಿ, ಮೆಕ್ಕೆಜೋಳ ಸರಿಯಾಗಿ ಫಲಗಳೇ ಬಂದಿಲ್ಲ. ಅದಕ್ಕೆ ಯಾರು ಹೊಣೆ? ಯಾಕು ಅಂತಂದ್ರೆ ಅದು ಕೃಷಿ ಇಲಾಖೆಯಿಂದ ಕೊಡ್ಬೋದಾಗಿತ್ತಲ್ಲ, ಯಾಕೆ ಕೊಡ್ತಾ ಇಲ್ಲ?
ಅವ್ರು ಪ್ರೈವೇಟಲ್ಲಿ ತಗೊಳ್ತಾರೆ, ಖಾಸಗಿ ಅವನು ಅವ್ನು ಕೊಡ್ತಾನೆ, ಉಂಡು ಹೋದ ಕೊಂಡು ಹೋದ ಅಂತೇಳಿ ಮಾರ್ಕೊಂತಾನೆ ಹೋಗ್ತಾನೆ. ಅದಕ್ಕೆ ಬಿಲ್ ಇರೋದಿಲ್ಲ. ಅದಕ್ಕೆ ಅವ ಲಾಸ್ ಆಫ್ ಪೇಮನ್ನ ಕ್ಲೈಮ್ ಮಾಡೋರು ಯಾರು, ಕೊಡೋರು ಯಾರು? ಇಷ್ಟೆಲ್ಲವೂ ಕೂಡ ಅಲ್ಲದೆ ಸ್ಪ್ರಿಂಕ್ಲರ್.
ಈಗ ಇವರು ಕೃಷಿ ಇಲಾಖೆದವರು ಬೆಳೆ ಇನ್ಸೂರೆನ್ಸ್ ಅಂತ ಏನು ಕಟ್ಸ್ಕೊಂತಾರ, ಮಂಜುನಾಥ ಏಜೆನ್ಸಿ ಅಂತ ನಂದೇಳಿ ಬಳ್ಳಾರಿಯವರು ಒಬ್ರು ಇದ್ದಾರಂತೆ.
ಹೌದು,
ಅವರು ಬೆಳೆ ನಷ್ಟ ಆಗಿದೆ ಅಂತ ನಂದೇಳಿ ಜಂಟಿ ಅಂದ್ರೆ ಕೃಷಿ ನಿರ್ದೇಶಕರು ಮತ್ತು ತಾಲೂಕು ದಂಡಾಧಿಕಾರಿಗಳ ನೇತೃತ್ವದಲ್ಲಿ ಸಮೀಕ್ಷೆ ನಡೆದ್ರು ಕೂಡ ವರದಿ ಕೊಟ್ಟರು ಕೂಡ ಒಂದು ರೂಪಾಯಿ ಬಂದಿಲ್ಲ ಅಂತ ರೈತರು ಹೇಳ್ತಾರೆ.
ಸತ್ಯ ಸರ್. ರೈತರ ಸುಳ್ಳು ಹೇಳ್ತಾರ, ಸತ್ಯ. ಬಂದಿದ್ರಿಗಿನ ಬಂದಿತ್ತಂತ ಹೇಳ್ತಾರೆ, ಕೊಂಡಾಡ್ತಾರೆ, ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾರೆ ಅಧಿಕಾರಿಗಳನ್ನ, ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾರ್ರಿ. ಲಾಸ್ ಆಗೋದನ್ನ ಯಾರನ್ನ ಸುಮ್ಮನೆ ಕೊಡಕ್ಕಾಗತ್ತಾ? ಅವ್ರು ಯಾರೋ ಏಜೆನ್ಸಿ ಕೊಡಿ, ಯಾವ ಏಜೆನ್ಸಿ ಕೊಟ್ಟಿದ್ರೆ ಒಂದು ಬೋರ್ಡ್ ಹಾಕಿದಾರೆ ಇವರಲ್ಲಿ, ಏಜೆನ್ಸಿ ನಂಬರ್ ಹಾಕಿದಾರಾ? ಹಗಲು ದರೋಡೆ ಮಾಡ್ತಾರೆ ಇವರೆಲ್ಲ. ಇವ್ರು ಕಮಿಟ್ಮೆಂಟ್ ಅಡ್ಮಿನಿಸ್ಟ್ರೇಟಿವ್ ಮಾಡ್ತಾರಲ್ಲ. ಹಗಲು ದರೋಡೆ ಮಾಡ್ತಕ್ಕಂಥದ್ದು, ರೈತರನ್ನ ಹಾಳು ಮಾಡ್ತಕ್ಕಂಥದ್ದೆಲ್ಲ.
ಕೃಷಿ ಇಲಾಖೆಯಲ್ಲಿ ರೈತರಿಗೆ ನ್ಯಾಯ ಸಿಗಲ್ಲ ಅಂತೀರಿ?
ನೂರಕ್ಕೆ ಇನ್ನೂರು ಪಟ್ಟು ರೈತ ಸಿಗ ನ್ಯಾಯ ಸಿಗಲ್ಲ. ಆದ್ರೆ ಹೇಳೋದು ಮಾತ್ರ ಕೃಷಿ ಇಲಾಖೆಯಿಂದ ರೈತರ ಪರವಾಗಿದ್ದೀವಿ ಅಂತ ಹೇಳ್ತಾರೆ. ಬರೀ ನನ್ನಿಂದ ನಾನು ತೋರಿಸ್ತೀನಿ ಬೇಕಾದ್ರೆ.
ಸರ್ ನಮಸ್ಕಾರ. ಈಗ ರೈತರು ಈಗ ಮುಂಗಾರು ಹಂಗಾಮು ಸ್ಟಾರ್ಟ್ ಆಗಿದೆ. ಈಗ ನಿಮ್ಮ ಇಲಾಖೆಗೆ ಬಂದಿರತಕ್ಕಂಥ ಬೀಜ ಮತ್ತು ಕೀಟನಾಶಕ ಮತ್ತು ತಾಡ್ಪಾಲುಗಳ ವ್ಯವಸ್ಥೆ ಬಗ್ಗೆ ಈಗಾಗಲೇ ಸಂಪೂರ್ಣವಾಗಿ ವಕೀಲರಾಗಿರ್ತಕ್ಕಂಥ ಮುನ್ಸ್ವಾಮಿ ಅವರು ನಿಮಗೆಲ್ಲ ಸಂಪೂರ್ಣ ವಿವರಣೆ ಕೇಳಿದ್ದಾರೆ. ನೀವು ರೈಟಿಂಗ್ನಲ್ಲಿ ಕೊಡೋ ಸಲುವಾಗಿ ಅವರು ಈಗ ರೈಟಿಂಗ್ ಸತೆ ಬರೆದು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಈಗ ತಾಲೂಕಿನಲ್ಲಿ ತಾಲೂಕಿನ ರೈತರಿಗೆ ಮತ್ತು ಇಲ್ಲಿ ಬಂದಿರತಕ್ಕಂಥ ಮುಖಂಡರುಗಳಿಗೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀರಿ?
ಯಾ, ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ ಮತ್ತು ನಮ್ಮ ಸಂಘದವರಿಗೂ ಹಾಗೂ ಎಲ್ಲ ಪತ್ರಕರ್ತ ಮಾಧ್ಯಮದವರಿಗೆ ನಮಸ್ಕಾರಗಳು. ಮಾನ್ಯ ವಕೀಲರು ಈಗ ಅರ್ಜಿಯನ್ನು ಕೊಟ್ಟಿದ್ದಾರೆ. ಅವರ ಬೇಡಿಕೆಯಂತೆ ಈ ನಮ್ಮ ಈಗ ಆಲ್ರೆಡಿ ನಮ್ಮ ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲಿ ತೊಗರಿ, ಜೋಳ, ಸಜ್ಜೆ ಇನ್ನಿತರ ಏನು ರೈತರ ಅವಶ್ಯಕತೆಗೆ ಅನುಗುಣವಾಗಿ ಬೀಜಗಳನ್ನು ದಾಸ್ತಾನು ಮಾಡಲಾಗಿದೆ. ಮತ್ತು ಆ ವಿತರಣೆ ಕಾರ್ಯಕ್ರಮ ಕೂಡ ಮುಂಗಾರು ಬೇಗ ಬಂದಿದ್ದರಿಂದ ವಿತರಣೆ ಸ್ಟಾರ್ಟ್ ಆಗಿದೆ, ಸ್ಟಾ ಸ್ಲೋ ಆಗಿ. ಹಾಗೂ ನಮಗೆ ಇಲ್ಲಿವರೆಗೆ ಸುಮಾರು ಹತ್ತಿ ಒಂದು ಎರಡು ಸಾವಿರ ಹೆಕ್ಟರು ಬಿತ್ತನೆ ಆಗಿದೆ. ಹತ್ತಿ ಮತ್ತು ತೊಗರಿ ಒಂದು ಹನ್ನೆರಡು ನೂರು ಹೆಕ್ಟರು ಬಿತ್ತನೆ ಆಗಿದೆ. ಮತ್ತು ಈ ಮುಂಗಾರು ಒಳ್ಳೆಯ ಹಸಿ ಮಳೆ ಬಂದಿರೋದ್ರಿಂದ ಬಿತ್ತನೆ ಕಾರ್ಯ ಕೂಡ ಪ್ರಗತಿಯಲ್ಲಿದೆ. ಮತ್ತು ಇವತ್ತಿನ ದಿವಸ ಏನು ಮಾನ್ಯ ವಕೀಲರು, ನಮ್ಮ ಸಂಘ ಸಂಸ್ಥೆಯವರು ಕೆಲವೊಂದು ನಮಗೇನು ತಾಡ್ಪಲ್ ಬಗ್ಗೆ ತಾವೇನು ಕೇಳಿದ್ರಿ, ಇದ್ರ ಬಗ್ಗೆ ಒಂದೆರಡು ದಿವಸದಲ್ಲಿ ಆ ಮಾಹಿತಿಯನ್ನು ಕೊಡ್ತೀವಿ ಅಂದರೆ ಕೊಟ್ಟು ರೈತರಿಗೆ ಯಾವುದೂ ಸಮಸ್ಯೆ ಆಗ್ಲಾರ್ದಂಗೆ ಬೀಜ ಇರ್ಬೋದು, ಇನ್ನಿತರೆ ಯಾವುದೇ ಪರಿಕರಗಳನ್ನು ವಿತರಣೆಗೆ ಸೂಕ್ತ ಕ್ರಮ ವಹಿಸ್ತೀವಿ ಅಂತ ಈ ಮೂಲಕ ನಾನು ವಿನಂತಿ ಮಾಡ್ತೀನಿ.
ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಬಂದಿರತಕ್ಕಂಥ ಈಗ ನಿಮಗೆ ಒಬ್ಬ ಸಹಾಯಕ ಕೃಷಿ ನಿರ್ದೇಶಕರ ಗಮನಕ್ಕಿಲ್ಲದಂತೆ ಯಾವುದೂ ಇಲ್ಲಿ ವ್ಯವಹಾರ ನಡೆದಿರೋದಿಲ್ಲ ಅಂತ ನಮ್ಮ ಅನಿಸಿಕೆ. ಈಗಾಗಲೇ ಬಂದಿರತಕ್ಕಂಥದ್ರ ಬಗ್ಗೆ, ಬಿಲ್ಲಿಂಗ್ ಆಗಿರ್ತಕ್ಕಂಥದ್ರ ಬಗ್ಗೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಿ ಈಗ ಇಲ್ಲಿ?
ಯಾವ್ದು ಬಿಲ್ಡಿಂಗ್
ಬಿಲ್ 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 ಈಗ ತಾಡ್ಪಾಲ್ಗಳು ಬಿಲ್ ಆಗಿರ್ಬೋದು.
ಅಲ್ಲ, ಈಗ ಪಾ ಮಾನ್ಯ ವಕೀಲರು ಒಂದು ಪತ್ರವನ್ನು ಕೊಟ್ಟಿದ್ದಾರೆ.
ಈಗ ಮಾರ್ಚ್ ಬಡ್ಜೆಟ್ನಲ್ಲಿ ಎಲ್ಲ ಮಾಹಿತಿನ ನೀವು ಸರ್ಕಾರಕ್ಕೆ ಒದಗಿಸ್ತೀರಿ.
ಅದೇ
ಕೊನೆ ಮೂಮೆಂಟ್ನಲ್ಲಿ ಒಂದು ನಿಮಿಷ ಎಲ್ಲ ಮಾಹಿತಿನೂ ಒದಗಿಸ್ತೀರಿ. ನೀವು ಯಾವ್ಯಾವ ಈಗ ಮಾಹಿತಿಗಳನ್ನು ಒದಗಿಸಿದ್ರಿ ಮತ್ತು ನಿಮ್ಮಲ್ಲಿ ಉಳಿದಿರ್ತಕ್ಕಂಥ ಬಾಕಿ ಏನು ಉಳಿದಿದೆ, ಈಗ ಬರ್ಬೇಕಾದ ಸ್ಟಾಕಿಗೆ ನೀವೇನಾದ್ರು ಲೆಟ್ರ್ ಕೊಟ್ಟಿದ್ರೆ ಹೆಂಗೆ?
ಇಲ್ಲ, ಈಗ ಆಲ್ರೆಡಿ ನಮ್ಮಲ್ಲಿ ತಾಡ್ಪಾಲ್ಗಳು ಸ್ಟಾಕ್ ಇದ್ದಾವೆ. ಆಲ್ರೆಡಿ ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಸುಮಾರು ಮುನ್ನೂರು, ನಾಲ್ಕುನೂರು, ಎರಡುನೂರ ಐವತ್ತು ಈ ಥರ ಒಂದು ಸ್ಟಾಕ್ ಇದ್ದಾವೆ. ಇನ್ನು ಬೇಡಿಕೆ ರೈತರು ಬಂದಲ್ಲಿ ನಾವು ಕೊಟ್ಟು ತರಿಸೋ ವ್ಯವಸ್ಥೆನೂ ಮಾಡ್ತೀವಿ. ಮಾನ್ಯ ವಕೀಲರು ಕೇಳಿದ್ದು ಈಗ ಏನು ಮಾಹಿತಿ ಇದೆ ಅದನ್ನು ಕೂಡ ನಾವು ವಕೀಲರಿಗೆ ಕೊಡಿಸ್ತೀವಿ. ಎರಡು ದಿವಸ ಮಾಹಿತಿ ಕೊಡ್ತೀವಿ.
ಅಲ್ಲ, ನಿಮ್ಮ ಕೃಷಿ ಇಲಾಖೆಯಿಂದ ರೈತ ಸಂಪರ್ಕದಲ್ಲಿ ಹೋದರೆ ಬರೀ ಪ್ರತಿ ಸಲ ಬರೀ ಜನರಲ್ ಬಂದಿದ್ದಾವೆ, ಜನರಲ್ ಬಂದಿದ್ದಾವೆ, ಜನರಲ್ ಬಂದಿದ್ದಾವೆ ಅಂತಕ್ಕಂಥದ್ದನ್ನು ಬಿಟ್ಟರೆ ಎಸ್ ಸಿ ಎಸ್ ಟಿಗಳಿಗೆ ಯಾಕೆ ಅನುದಾನ ಬರ್ತಾ ಇಲ್ಲ?
ಹ್ಞೂ ಹ್ಞೂ
ನೀವೇನು ಲೆಟ್ರ್ ಬರೋದಕ್ಕೆ ಆಗ್ತಾ ಇಲ್ವಾ? ಇಲ್ಲಿ ಯಾರು ಎಸ್ ಸಿ ಎಸ್ ಟಿಗಳು ಕೇಳ್ತಾ ಇಲ್ಲ ಅಂತನಾ ಹೆಂಗೆ?
ಇಲ್ಲ, ಎಸ್ ಸಿ ಎಸ್ ಟಿ ಸಲುವಾಗಿನೂ ನಾವು ಬೇಡಿಕೆಯನ್ನು ಕೇಳಿದ್ದೇವೆ. ಆದರೆ ಅನುದಾನ ಭಾಳ ಕಡಿಮೆ ಇರೋದ್ರಿಂದ ಎಸ್ ಸಿ ಎಸ್ ಟಿ ಸ್ವಲ್ಪ ಕಡಿಮೆನೇ ಇದೆ. ಜನರಲ್ ಜಾಸ್ತಿ ಇರೋದ್ರಿಂದ, ಜನರಲ್ ತಾಡ್ಪಾಲ್ಗಳು ಹೆಚ್ಚಿಗೆ ಇರೋದ್ರಿಂದ ಅದನ್ನು ವಿತರಣೆ ಮಾಡ್ತಾಯಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಎಸ್ ಸಿ ಎಸ್ ಟಿ ಜಾಸ್ತಿ ಅನುದಾನ ಕೊಟ್ಟು ಅವು ನಮಗೆ ತಾಡ್ಪಾಲ್ ಹೆಚ್ಚಿಗೆ ಬೇಕಂತಕ್ಕಂಥ ಒಂದು ಮನವಿಯನ್ನು ಕೂಡ ನಾವು ಕಳಿಸ್ಕೊಡ್ತೀವಿ.
ಅಲ್ಲ, ತಾಡ್ಪಾಲ್ ಒಂದೇ ಅಲ್ಲ,
ಯಾವುದೇ ಆಗಲಿ ಯಾವುದೇ ಇರಲಿ ಜನರಲ್ ಆಗಿ ರೈತರು ಬೇಕಾದಂಥ ಎಸ್ ಸಿ ಎಸ್ ಟಿಗೆ ಹೆಚ್ಚಿನ ನಮ್ಮಲ್ಲಿ ಬೇಡಿಕೆ ಇರೋದ್ರಿಂದ ಅದು ಬೇಕು ಅನ್ನೋಕ್ಕಂಥ ಒಂದು ಪತ್ರವನ್ನು ಮಾಡಿ ತಮಗೊಂದು ಪ್ರತಿಯನ್ನು ಕೊಟ್ಟು ಕಳಿಸ್ಕೊಡ್ತೀವಿ.
ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಬೆಳೆ ಬಿತ್ತಿದಂಥ ರೈತರು ನಷ್ಟ ಆಗಿದ್ದಾರೆ ಅಂತ ನಂದೇಳಿ ನಿಮ್ಮ ಗಮನಕ್ಕೆ ಬಂದಿದೆ. ಎಷ್ಟು ಜನಕ್ಕೆ ನಷ್ಟ ಪರಿಹಾರ ಕೊಡಲಿಕ್ಕೆ ನಿಮ್ಮ ಇಲಾಖೆಯಿಂದ ಆಗಿದೆ?
ಇಲ್ಲ, ಯಾವುದು ಈ ವರ್ಷದಾಗ ನಷ್ಟ ಪರಿಹಾರ ಯಾವುದು ಇಲ್ಲ ಅಲ್ರಿ.
ಯಾವ ಬಂದಿಲ್ಲ, ಯಾರು ನಷ್ಟ ಆಗಿದೆ ಅಂತ ಇಲ್ಲವೇ ಇಲ್ಲ.
ಹ್ಞೂ ಈ ವರ್ಷ ನಷ್ಟ ಒಳ್ಳೆ ಮಳೆ ಬಂದಿತ್ತು ಈ ಸಲ, ಯಾವುದು ನಷ್ಟ ಥರ ಯಾವುದಿಲ್ಲ.
ಈ ಸಲ ಅಲ್ಲ, ಹೋದ ಸರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದು ಅಂದರೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ.
ಅದು ಸ್ವಲ್ಪ ನಾನು ನೋಡಿ ಮಾಹಿತಿ ಇಲ್ಲ, ನೋಡಿ ನಿಮಗೆ ಅಪ್ಡೇಟ್ ಮಾಡ್ತೀನಿ, ನೋಡಿ ಕೊಡ್ತೇನೆ ಮಾಹಿತಿ. ಸದ್ಯಕ್ಕೆ ಕರೆಕ್ಟಾಗಿ ಅಂಕಿಅಂಶ ಬೇಕಾದ್ರೆ ನಾನು ನೆಕ್ಸ್ಟ್ ನಮ್ಮ ಒಂದು ಪ್ರೆಸ್ ಮೀಟಲ್ಲಿ ಕೊಡ್ತೇನೆ ಅದ್ರ ಬಗ್ಗೆ ಎಷ್ಟಿದೆ.
ಈಗ ಮುಂದಿನ ಈಗ ಮತ್ತೆ ರೈತರನ್ನ ಎಲ್ಲರನ್ನು ಸೇರಿಸಿ ಯಾವಾಗ ಜನಗಳಿಗೆ ಮಾಹಿತಿ ಕೊಡಲಿಕ್ಕೆ ನೀವು ಸಾಧ್ಯ?
ನಮಗೆ ಒಂದು ವಾರದಲ್ಲಿ ಈಗ ಮಾನ್ಯ ವಕೀಲರು ಮತ್ತು ಸಂಘ ಸಂಸ್ಥೆಗಳು, ಪತ್ರಕರ್ತರು ತಮ್ಮ ಬೇಡಿಕೆ ಪ್ರಕಾರ ಪತ್ರಿಕಾ ಪ್ರಕಟಣೆಗಳಿರ್ಬೋದು ಮತ್ತು ಹಳ್ಳಿಹಳ್ಳಿಯಲ್ಲಿ ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಏನು ಒಂದು ಕಚೇರಿಗಳಲ್ಲಿ ಎಲ್ಲರನ್ನು ಕರೆದುಕೊಂಡು ನಮ್ಮ ಇಲಾಖೆಯ ಸಹ ಏನು ಚಟುವಟಿಕೆಗಳ ಮಾಹಿತಿ ಕೊಡೋಕೆ ಸೂಕ್ತ ಕ್ರಮ ವಹಿಸ್ತೀವಿ ಅಂತ ಈ ಮೂಲಕ ನಾನು ನಮ್ಮೆಲ್ಲ ತಾಲೂಕಿನ ರೈತ ಬಾಂಧವರಲ್ಲಿ ಒಂದು ಮನವಿಯನ್ನು ಮಾಡ್ತೀನಿ.
ಈಗ ಅನಧಿಕೃತವಾಗಿ ಅಂಗಡಿಗಳನ್ನು ಸ್ಥಾಪನೆ ಮಾಡ್ಕೊಂಬಿಟ್ಟು ಡೂಪ್ಲಿಕೇಟ್ ಬೀಜ ಆಂಧ್ರ ಬೇರೆ ಬೇರೆ ರಾಷ್ಟ್ರಗಳಿಂದ ರಾಜ್ಯಗಳಿಂದ ತರ್ತಾ ಇದ್ದಾರೆ. ತಂದುಬಿಟ್ಟು ಇಲ್ಲಿ ಮೋಸಕ್ಕೊಳಗಾಗ್ತಕ್ಕಂಥ ರೈತರು ಈಗ ಅಂಥ ಅಂಗಡಿಗಳ ಮೇಲೆ ನೀವು ಈಗಾಗಲೇ ಯಾವ್ದಾದ್ರು ಸೂಕ್ತವಾದ ಕ್ರಮ ತಗೊಂಡಿದ್ದು ಉದಾಹರಣೆ ಇದೆಯಾ?
ಈಗಾಗಲೇ ನಾವು ಹೋದ ವರ್ಷ ಒಂದು ನಾಲ್ಕು ಕೇಸ್ಗಳನ್ನು ಮಾಡಿದ್ದೀವಿ ಸ್ವಾಮಿಗಳೇ. ಮೂರನೇದು, ಈ ವರ್ಷ ನಾವು ಎಲ್ಲ ಏನು ವಿತರಕರ ಒಂದು ಸಭೆಯನ್ನು ಇನ್ನೊಂದು ವಾರದಲ್ಲಿ ಸಭೆಯನ್ನು ಮಾಡಿ ನಮಗೆ ರೈತರಿಂದ ಯಾವುದಾದ್ರೂ ಕಂಪ್ಲೇಂಟ್ ಬರಲಿ ಅಥವಾ ಏನಾದ್ರು ಬ ಬೀಜದಲ್ಲಿ ಸಮಸ್ಯೆಗಳು ಅನಿಸಿದರೆ ನಿರ್ದಾಕ್ಷಿಣ್ಯವಾಗಿ ಅಂಥ ಒಂದು ವಿತರಕರ ಲೈಸೆನ್ಸನ್ನು ರದ್ದುಪಡಿಸುವುದು ಮಾಡು ಮಾಡಿ ಅವರಿಗೆ ಕೋರ್ಟ್ನಲ್ಲಿ ಕೇಸನ್ನು ದಾಖಲೆ ದಾಖಲೆ ಮಾಡಲು ಕ್ರಮ ವಹಿಸ್ತೀವಿ ಅಂತ ಈ ಮೂಲಕ ನಾನು ಹೇಳ್ತೀನಿ.
ಸಿರುಗುಪ್ಪ ತಾಲೂಕಿನಲ್ಲಿ ನಾಲ್ಕು ಹೋಬಳಿಗಳಿವೆ.
ಹೌದು.
ಆ ನಾಲ್ಕು ಹೋಬಳಿಗಳಲ್ಲಿ ಸರಿಯಾದಂಥ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಅಧಿಕಾರಿಗಳೇ ಇಲ್ಲ ಅಂತಕ್ಕಂಥದ್ದು ಕಂಡು ಬರ್ತಾ ಇದೆ. ನೀವೀಗ ಸಂಬಂಧಪಟ್ಟಂಥ ಅಲ್ಲಿ ಬೇಕಾದಂಥವ್ರಿಗೆ ಇಷ್ಟು ಇಂತಿಷ್ಟು ಅಧಿಕಾರಿಗಳು ಬೇಕಂತ ಏನಾದರೂ ಮೇಲಧಿಕಾರಿಗಳಿಗೆ ಏನಾದರೂ ಮನವಿ ಮಾಡಿದ್ದೀರಾ ಅಥವಾ ಲೆಟರ್ ಕಳಿಸಿದ್ದೀರಾ? ನಿಮಗೇನಾದರೂ ರಿಫಿಲ್ ಬಂದಿದೆಯಾ?
ಇಲ್ಲ, ಭಾಳ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ ಗುರುಸ್ವಾಮಿ ಅವರೇ. ಈಗ ನಮ್ಮ ತಾಲೂಕಿನಲ್ಲಿ ಒಟ್ಟು ನಾಲ್ಕು, ಒಟ್ಟು ನಮಗೆ ಬೇಕ ಬೇಡಿಕೆ ಇದ್ದಿದ್ದು ಎಂಟು ಕೃಷಿ ಅಧಿಕಾರಿಗಳು, ಇರೋದು ನಾವು ಮೂರೇ ಜನ ಇದ್ದೀವಿ. ಮತ್ತು ಹನ್ನೆರಡು ಸಹಾಯಕ ಕೃಷಿ ಅಧಿಕಾರಿಗಳ ಪೈಕಿ ಬರೀ ಒಬ್ಬರೇ ಇದ್ದಾರೆ. ಹೀಗಾಗಿ ನಮ್ಮ ಇಲಾಖೆಗೆ ಸಿಬ್ಬಂದಿದ ಭಾಳ ಕೊರತೆ ಇದೆ. ಮೂರೇ ಜನ, ಒಬ್ಬರು ಕರೂರಲ್ಲಿದ್ದಾರೆ, ಒಬ್ಬರು ತೆಗಲಕೋಟೆ ಮತ್ತು ಒಬ್ಬರು ಅಚ್ಚೊಳ್ಳಿಗೆ. ಇಲ್ಲಿ ನಮ್ಮ ಕ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ಕೂಡ ಯಾವ ಕೃಷಿ ಅಧಿಕಾರಿಗಳು ಒಬ್ಬರು ಗರ್ಜಪ್ಪ ಅಂತಿದ್ದರು, ಅವರು ವರ್ಗಾವಣೆಯಾಗಿ ಹೋಗಿದ್ದಾರೆ. ಸಿಬ್ಬಂದಿದು ಭಾಳ ಸಮಸ್ಯೆ ಇದೆ. ಮಾನ್ಯ ಶಾಸಕರ ಗಮನದಲ್ಲಿ ತಂದಿದ್ದೇವೆ ಮತ್ತು ನಮ್ಮ ಜಂಟಿ ಕೃಷಿ ನಿರ್ದೇಶಕರಿಗೆ ನಮ್ಗೆ ಸಿಬ್ಬಂದಿ ಅವಶ್ಯಕತೆ ಇದೆ ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಅದು ಸಿಬ್ಬಂದಿ ಸ್ವಲ್ಪ ಅನುಕೂಲ ಮಾಹಿತಿ ಅಂದ್ರೆ ತಮ್ಮ ಮೂಲಕನೂ ಕೂಡ ನಮ್ಮ ಸಿಬ್ಬಂದಿಯ ಬೇಡಿಕೆ ಇದೆ ಅಂತಕ್ಕಂಥ ಮಾತನ್ನು ಈ ಮೂಲಕ ಹೇಳ ಹೇಳಲು ಇಚ್ಛೆ ಬಯಸ್ತೇನೆ.
ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮುಂಗಾರು ಸ್ಟಾರ್ಟ್ ಆಗಿದೆ. ಒಟ್ಟಾರೆಯಾಗಿ ಸಿರುಗುಪ್ಪ ತಾಲೂಕಿನ ರೈತ ಬಾಂಧವರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ನೀವು?
ಮಾನ್ಯ ರೈತ ಬಾಂಧವರಲ್ಲಿ ಒಂದು ವಿನಂತಿ, ಈಗಾಗಲೇ ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಬೀಜದ ಬೀಜ ಲಭ್ಯವಿದ್ದು, ದಯಮಾಡಿ ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ಆದರೂ ತಗೊಳ್ಳಿ, ಹೊರಗಡೆ ಯಾರಾದರೂ ಹತ್ರನೂ ನೀವು ಬೀಜ ಖರೀದಿ ಮಾಡಿದರೆ ದಯಮಾಡಿ ಆ ಒಂದು ಒಂದು ಬಿಲ್ಲನ್ನು ಸಂಪರ್ಕ ಕೇಂದ್ರದಲ್ಲಿ ಆದರೂ ತಗೊಳ್ಳಿ, ಹೊರಗಡೆ ಯಾರಾದರೂ ಹತ್ರನೂ ನೀವು ಬೀಜ ಖರೀದಿ ಮಾಡಿದರೆ ದಯಮಾಡಿ ಆ ಒಂದು ಒಂದು ಬಿಲ್ಲನ್ನು ತೆಗೆದುಕೊಳ್ಬೇಕು. ಮತ್ತು ನಿಮಗೇನಾದರೂ ಆ ಬೀಜದ ಬಗ್ಗೆ ಸಂಶಯ ಅಥವಾ ಏನೇನು ಗೊಂದಲಗಳಿದ್ದರೆ ದಯಮಾಡಿ ನಮ್ಮನ್ನು ಸಂಪರ್ಕಿಸಿ. ಅದರ ಬಗ್ಗೆ ಏನಾದ್ರು ಡೌಟ್ ಇದ್ದರೆ ಬಿತ್ತೋಕ್ಕಿಂತ ಮುಂಚೆ ಅದರ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಂಡು ಬಿತ್ತನೆಗೆ ಮುಂದಿನ ಕ್ರಮ ವಹಿಸಬೇಕಂತ ನಾನು ಎಲ್ಲ ರೈತ ಬಾಂಧವರಲ್ಲಿ ಮನವಿ ಮಾಡ್ತೀನಿ.
ಈಗ ಗೊಬ್ಬರದ ಅಂಗಡಿಗಳಲ್ಲಿ ಯಾವುದೇ ರೈತ ಗೊಬ್ಬರ ಖರೀದಿ ಮಾಡಿದರೆ ಬಿಲ್ಲು ಸರಿಯಾದಂಥ ರೀತಿಯಲ್ಲಿ ಫರ್ಟಿಲೈಸರ್ಸ್ ಅಂಗಡಿ ಹೆಸರ ಮೇಲೆ ಕೊಡ್ತಾ ಇಲ್ಲ, ವೈಟ್ ಚೀಟ್ ಮೇಲೆ ರಸೀದಿಗಳನ್ನು ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ಕೇಳಿ ಬರ್ತಾ ಇದೆ. ಈಗಾಗಲೇ ತಮ್ಮ ಗಮನಕ್ಕೂ ಸಹಿತ ಬಂದಿದೆ. ಈಗ ಅಂಥವ್ರ ಬಗ್ಗೆ ನೀವು ಏನಾದರೂ ಕ್ರಮ ತಗೊಂಡಿದ್ದೀರಾ ಅಥವಾ ಏನಾದರೂ ಕೋರ್ಟಿಗೆ ಅವ್ರನ್ನೇನೋ ಫರ್ಟಿಲೈಸರ್ ಮಾಡಿದ್ದೀರಾ?
ಏನಿಲ್ಲ, ಅವರು ಅಂಥವು ನಮ್ಮ ಹತ್ರ ಯಾವ ದೂರುಗಳು ಬಂದಿಲ್ಲ. ಒಂದು ಎರಡನೇದಾಗಿ ದೂರುಗಳು ಬಂದಲ್ಲಿ ಕ್ರಮ ವಹಿಸೋದ್ರ ಜೊತೆಗೆ ಅವರು ಏನು ತಾವು ಹೇಳಿದ್ರಲ್ಲ ಒಂದು ಬಿಳಿ ಚೀಟಿ ಮೇಲೆ ಕೊಡ್ತಾರೆ ಅಂತ, ಅದು ತಪ್ಪು. ದಯಮಾಡಿ ನಮ್ಮ ರೈತ ಬಾಂಧವರು ಆ ಚೀಟಿ ಮೇಲೆ ಆ ಅಂಗಡಿ ಒಂದು ಮೊಹರು ಇರ್ತದೆ, ಸೀಲ್ ಸೀಲನ್ನು ಹಾಕ್ಬಿಟ್ಟು ತಗೊಂಡ್ರೆ ಅದು ಅಧಿಕೃತವಾಗಿ ನಾವು ಅದನ್ನು ಪರಿಗಣನೆ ಮಾಡ್ಬೋದು. ದಯಮಾಡಿ ಅದು ಸೀಲ್ ತಗೋಬೇಕಾದ್ರೆ ಇದು ರೆಸೀಟಲ್ಲಿ ಅಂಗಡಿ ಒಂದು ಮೋರನ್ನು ಹಾಕಿ ತೆಗೆದುಕೊಳ್ಬೇಕು.
ಹಾಕದೇ ಇಲ್ಲ.
ಅ- ಅಂಥವ್ರದ್ದು ನಾವು ಸ್ಪೇಸ್ ವಿಶೇಷವಾಗಿ ನಮ್ಮ ಯಾರು ನಮ್ಮ ಗಮನಕ್ಕೆ ತಂದರೆ ಅಥವಾ ನಮ್ಗೆ ರೈಟಿಂಗಲ್ಲಿ ಇಂಥವ್ರು ಕೊಟ್ಟೇ ಇಲ್ಲ ಸರ್ ಅಂತಂದರೆ ನಾವು ತ ನಿರ್ದಾಕ್ಷಿಣ್ಯವಾಗಿ ಅವರ ಲೈಸೆನ್ಸನ್ನು ರದ್ದು ಮಾಡಿ ಆ, ನ್ಯಾಯಾಲಯದಲ್ಲಿ ಕಾನೂನು ಕ್ರಮ ವಹಿಸ್ತೀವಿ.
ಈಗ ಹಳ್ಳಿಗಳಲ್ಲಿ ಕೆಲವು ಫರ್ಟಿಲೈಸರ್ಸ್ ಅಂಗಡಿಗಳು ತೆಗೆದಿದ್ದಾರೆ, ಅವ್ರಿಗೆ ನೀವು ಪರ್ಮಿಷನ್ ಕೊಟ್ಟಿದ್ರ್ಯಾ?
ನಮ್ಮಲ್ಲಿ ಅನುಮತಿ ಇಲ್ಲಾರ್ದ ಯಾವ ಅಂಗಡಿಗಳು ಇಲ್ಲ. ನಮ್ಮಿಂದ ಅನುಮತಿಯನ್ನು ತೆಗೆದುಕೊಂಡಿದ್ದಾರೆ. ಮತ್ತು ಅಂಥವು ಯಾವುದಾದ್ರೂ ಅನುಮತಿ ಇಲ್ಲಾರ್ದು ಕಂಡು ಬಂದರೆ ನಮ್ಮ ಗಮನಕ್ಕೆ ತರಲಿ ಅಥವಾ ಯಾರಿಂದಾದ್ರು ಮಾಧ್ಯಮಗಳಿಂದ ತ- ತಿಳಿಸಿದಲ್ಲಿ ಅವು ಅಂಗಡಿಗಳನ್ನು ಮುಟ್ಟುಗೋಲು ಹಾಕೊಂಡ್ಬಿಟ್ಟು ಸೀಜ್ ಮಾಡಿ ಕಾನೂನು ಕ್ರಮವನ್ನು ಜರುಗಿಸಲು ವ್ಯವಸ್ಥೆ ಮಾಡ್ತೀವಿ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.